ಎಲ್ಲರಿಗೂ ನಮಸ್ಕಾರ. ನಾಳೆ ದಿನಾಂಕ 12/2/2025 ಬುಧವಾರ ಮಾಘ ಮಾಸದ ಹುಣ್ಣಿಮೆ. ಅಂದರೆ ಕಟೀಲಿನಲ್ಲಿ ಸಂಭ್ರಮದ ದಿನ, ನಂದಿನಿ ಹುಟ್ಟಿದ ದಿನ. ಅದರಿಂದ ವಿಜೃಂಭಣೆಯಿಂದ ನಾವು ಆಚರಣೆ ಮಾಡ್ತೇವೆ. ಕಟೀಲು ಎನ್ನುವುದು ಜಾಬಾಲ್ ಋಷಿಯ ಆಶ್ರಮ ಸ್ಥಳ ಆಗಿತ್ತು. ಜಾಬಾಲ್ ಋಷಿ ತಪಸ್ಸು ಮಾಡ್ತಾ ಇರತಕ್ಕಂತಹ ಸಂದರ್ಭದಲ್ಲಿ ಬಹಳ ದೊಡ್ಡ ಕ್ಷಾಮ ಬಂದದ್ದು ಅವನಿಗೆ ಸಮಾಧಿ ಸ್ಥಿತಿಯಲ್ಲಿದ್ದವನಿಗೆ ಎಚ್ಚರವನ್ನು ಕೊಟ್ಟಿತು. ಲೋಕದ ದುಃಖವನ್ನು ಪರಿಹರಿಸಬೇಕೆನ್ನುವಂತಹ ದೃಷ್ಟಿಯಿಂದಾಗಿ ಮಳೆ ಬರಬೇಕು, ಅದಕ್ಕೋಸ್ಕರ ಯಜ್ಞ ಯಾಗಾದಿಗಳನ್ನು ಮಾಡಬೇಕು, ರಾಕ್ಷಸರಿಂದ ನಿಂತ ಆ ಯಜ್ಞ ಯಾಗಾದಿಗಳನ್ನು ಪುನರಾರಂಭಿಸಬೇಕು ಎನ್ನುವಂತಹ ನಿಟ್ಟಿನಲ್ಲಿ ಯೋಚಿಸಿದವ ಜಾಬಾಲ ಋಷಿ. ಯಜ್ಞ ಯಾಗಾದಿಗಳನ್ನು ಮಾಡಬೇಕಾದರೆ ಅದಕ್ಕೆ ಬೇಕಾದಂತಹ ಸಾಮಗ್ರಿಗಳ ಅಗತ್ಯ ಇದೆ. ಬರಗಾಲದಲ್ಲಿ ಭೂಲೋಕದಲ್ಲಿ ಏನೂ ಇಲ್ಲ, ಆದ ಕಾರಣ ಸ್ವರ್ಗದಿಂದ ಕಾಮಧೇನುವನ್ನು ತರಬೇಕು ಅಂತ ಸ್ವರ್ಗಕ್ಕಾಗಿ ಹೋದವ ಜಾಬಾಲಿ. ಸ್ವರ್ಗದಲ್ಲಿ ಕಾಮಧೇನು ಇರುವುದಿಲ್ಲ, ವರುಣಲೋಕಕ್ಕೆ ಹೋಗಿದ್ದಾಳೆ. ಮಗಳಾದಂತಹ ನಂದಿನಿಯನ್ನು ಕರೆದುಕೊಂಡು ಹೋಗಿ ಅಂತ ದೇವೇಂದ್ರ ತಿಳಿಸ್ತಾನೆ. ಹಾಗಾಗಿ ನಂದಿನಿಯನ್ನು ಕುರಿತು ಜಾಬಾಲಿ ಪ್ರಾರ್ಥಿಸಿ, ಅಮ್ಮ ಭೂಲೋಕಕ್ಕೆ ಬಂದು ಯಜ್ಞಯಾಗಾದಿಗಳಿಗೆ ಸಹಕರಿಸಬೇಕು ಅಂತ ಕೇಳುವಾಗ ಅಹಂಕಾರದಿಂದ ನಾನು ಭೂಲೋಕಕ್ಕೆ ಬರತಕ್ಕವಳು ಅಲ್ಲ, ಸ್ವರ್ಗದಲ್ಲೇ ಇದ್ದು ಅನುಗ್ರಹ ಮಾಡತಕ್ಕವಳು ಅಂತ ಜಾಬಾಲಿಯ ವಿನಂತಿಯನ್ನು ನಿರಾಕರಿಸ್ತಾಳೆ. ಕೋಪಗೊಂಡಂತಹ ಜಾಬಾಲಿ, ನೀನು ಯಾವ ಭೂಲೋಕಕ್ಕೆ ಬರುವುದಿಲ್ಲ ಅಂತ ಹೇಳಿದ್ಯೋ ಅದೇ ಭೂಲೋಕದಲ್ಲಿ ನದಿಯಾಗಿ ಹರಿ ಅಂತ ಶಾಪ ಕೊಟ್ಟು ಬಿಡ್ತಾನೆ. ಶಾಪ ಸಿಕ್ಕಿದ ಮೇಲೆ ಬೇಸತ್ತಂತಹ ನಂದಿನಿ ಶಾಪ ವಿಮೋಚನೆಗಾಗಿ ಜಾಬಾಲಿಯಲ್ಲಿ ಪ್ರಾರ್ಥಿಸುವಾಗ, ಶಾಪ ಕೊಡಲಿಕ್ಕೆ ನನಗೆ ಸಾಮರ್ಥ್ಯ ಉಂಟು, ಹಿಂಪಡೆಯುವ ಸಾಮರ್ಥ್ಯ ನನಗಿಲ್ಲ, ಏನಿದ್ರೂ ಆದಿಮಾಯನ್ನು ಪ್ರಾರ್ಥಿಸು, ಅವಳು ನಿನಗೆ ದಾರಿ ತೋರಿಸ್ತಾಳೆ ಅಂತ ಅಂತಾನೆ. ಹಾಗಾಗಿ ಕಟೀಲಿನಿಂದ 16 ಮೈಲ್ ಆಚೆ ಇರತಕ್ಕಂತಹ ಕನಕಗಿರಿ ಎನ್ನುವಂತಹ ಬೆಟ್ಟದಲ್ಲಿ ನಂದಿನಿ ತಪಸ್ಸನ್ನು ಮಾಡುವಾಗ ದೇವಿ ಪ್ರತ್ಯಕ್ಷಳಾಗಿ, ಋಷಿ ಶಾಪ ಸುಳ್ಳಾಗಲಿಕ್ಕೆ ಸಾಧ್ಯವೇ ಇಲ್ಲ, ನೀನು ಭೂಲೋಕದಲ್ಲಿ ನದಿಯಾಗಿ ಹರಿಲೇಬೇಕು, ಕಾಲಕ್ರಮೇಣ ನಿನ್ನ ಮಗಳಾಗಿ ನಾನು ಜನಿಸ್ತೇನೆ, ಆಗ ನೀನು ಪುನೀತಳಾಗ್ತೀಯಾ ಅಂತ ಹೇಳ್ತಾರೆ. ಹಾಗೆ ನಂದಿನಿ ನದಿಯಾಗಿ ಹರಿತಾಳೆ.
ಅರುಣಾಸುರನ ಸಂಹಾರವನ್ನು ದುಂಬಿಯ ರೂಪದಲ್ಲಿ, ಭ್ರಮರ ಸ್ವರೂಪದಲ್ಲಿ ಕಟೀಲಿನಲ್ಲಿ ಸಂಹರಿಸಿದ್ದ. ಆ ಸಂದರ್ಭದಲ್ಲಿ ದೇವತೆಗಳು, ಋಷಿಗಳು, ಮುನಿಗಳೆಲ್ಲ ಸೇರಿ ಎಳನೀರ ಅಭಿಷೇಕ ಮಾಡಿ ಆ ದೇವಿಯನ್ನು ಶಾಂತಗೊಳಿಸುವಾಗ ಈ ಜಾಗ ನಿರ್ಜರಾರಣ್ಯ ಅಂತ ಹೆಸರಿರುವಂಥದ್ದು. ಇದು ನಂದಿನಿಯ ಕಟಿಪ್ರದೇಶ. ಇಲ್ಲಿ ನಾನು ಅವಳಿಗೆ ಮಗಳಾಗಿ ಜನಿಸುವಂತಹ ಕಾಲ ಸನ್ನಿಹಿತವಾಗಿದೆ. ಹಾಗಾಗಿ ಇಲ್ಲಿ ನದಿಯಾಗಿ ಹರಿತಾ ಇದ್ದೇನೆ, ಇಲ್ಲಿ ನಂದಿನಿಗೆ ಮಗಳಾಗಿ ಜನಿಸ್ತೇನೆ ಅಂತ ಹೇಳಿ ಉದ್ಭವ ಲಿಂಗ ಸ್ವರೂಪದಲ್ಲಿ ದೇವರು ಉದಯಿಸ್ತಾಳೆ. ಕಟೀಲಿನಲ್ಲಿ ಎರಡು ದೇವಾಲಯ ಇದೆ. ಒಂದು ಭ್ರಾಮರೀವನ ಅಂತ ಹೆಸರು, ಅಲ್ಲಿರತಕ್ಕಂತಹ ಜಾಗ ಅರುಣಾಸುರನ್ನು ಕೊಂದ ಜಾಗ. ಅದೇ ರೀತಿ ಈಗ ಪ್ರಚಲಿತವಾಗಿ ಎಲ್ಲರಿಗೂ ತಿಳಿದಿರತಕ್ಕಂತಹ ಕಟೀಲು ದೇವಸ್ಥಾನ ನಂದಿನಿಗೆ ಅನುಗ್ರಹ ಮಾಡಲಿಕ್ಕೆ ನಂದಿನಿಯ ಮಗಳಾಗಿ ಜನಿಸಿದಂತಹ ಜಾಗ. ಎರಡೂ ಕಡೆಯಲ್ಲಿ ಲಿಂಗ ರೂಪದಲ್ಲಿ ದೇವಿ ಉದ್ಭವ ಆಗ್ತಾಳೆ. ಹಾಗಾಗಿ ಮಾಘ ಪೌರ್ಣಮಿ ನಂದಿನಿ ನದಿಯಾಗಿ ಹರಿದಂತಹ ಸ್ಥಳ. ಆ ಜಾಗದಲ್ಲಿ ಈ ದುರ್ಗಾ ಪರಮೇಶ್ವರಿ ಮಗಳಾಗಿ ಹುಟ್ಟಿಸಿದ್ದಾಳೆ. ಆದ್ದರಿಂದ ನಂದಿನಿಯ ಅವತರಣದ ದಿನವನ್ನು ನಾವು ಕಟೀಲಿನಲ್ಲಿ ವಿಶೇಷವಾಗಿ ಆಚರಿಸ್ತೇವೆ. ಹೇಗೆ ಅಂತ ಹೇಳಿದರೆ, ನಂದಿನಿ ಗೋರೂಪಿಣಿಯಾದ ಕಾರಣ ದೇವರಿಗೆ ನಂದಿನಿ ನದಿಯ ನೀರನ್ನು ಕನಿಷ್ಠ 108 ಕೊಡ ನೀರನ್ನು ನಾಳೆಯ ದಿವಸ ಅಭಿಷೇಕ ಮಾಡ್ತೇವೆ. ಅದೇ ರೀತಿಯಾಗಿ ಭಕ್ತಾದಿಗಳಿಂದ ಕೊಡಮಾಡಲ್ಪಡುವಂತಹ ಎಳನೀರು ಅಭಿಷೇಕಗಳನ್ನು ಮಾಡ್ತೇವೆ. ಅದರೊಂದಿಗೆ ಹಾಲು ಅಭಿಷೇಕವನ್ನು ಮಾಡ್ತೇವೆ, ಪಂಚಾಮೃತ ಅಭಿಷೇಕವನ್ನು ಮಾಡ್ತೇವೆ. ವಿಶೇಷವಾಗಿ ಹಾಲು ಪಾಯಸವನ್ನು ಮಾಡಿ ಎಲ್ಲ ಭಕ್ತರಿಗೆ ಪ್ರಸಾದ ರೂಪದಲ್ಲಿ ವಿತರಿಸುವಂತಹ ಕ್ರಮವನ್ನು ಇಟ್ಕೊಂಡಿದ್ದೇವೆ. ನಾಳೆಯ ದಿವಸ ಅನ್ನದಾನಕ್ಕಾಗಿ ಸುಮಾರು 2000 ಲೀಟರ್ನ ಹಾಲು ಪಾಯಸ ಸಿದ್ಧವಾಗ್ತದೆ. ಭಕ್ತಾದಿಗಳಿಗೆ ಪ್ರಸಾದ ರೂಪದಲ್ಲಿ ಭೋಜನದ ಸಂದರ್ಭದಲ್ಲಿ ಬಡಿಸಲಾಗ್ತದೆ. ಈ ಮಾಘ ಪೌರ್ಣಮಿ ದಿನ ನಂದಿನಿಯಲ್ಲಿ ಮುಳುಗಿ ಸ್ನಾನ ಮಾಡುವಂಥದ್ದು, ದೇವರಿಗೆ ಹಾಲು ಅಭಿಷೇಕಕ್ಕಾಗಿ ನೀಡುವಂಥದ್ದು, ಹಾಲಿನ ಪಾಯಸಕ್ಕಾಗಿ ಯಥಾಶಕ್ತಿ ಹಾಲನ್ನು ಕೊಡುವಂಥದ್ದು, ಇದೆಲ್ಲ ಪುಣ್ಯಪ್ರದವಾದಂತಹ ಒಂದು ವಿಶೇಷವಾದಂತಹ ಸೇವೆ ಅಂತ ಪರಿಗಣಿಸಲ್ಪಟ್ಟಿದೆ. ನಂದಿನಿ ಅನ್ನುವಂತಹ ಹೆಸರು ಗಂಗೆಗೂ ಇದೆ. ನಂದಿನಿ ನಳಿನಿ ಸೀತಾ ಮಾಲತೀ ಚ ಮಲಾಪಹ ವಿಷ್ಣು ಪಾದಾಬ್ಜ ಸಂಭೂತ ಗಂಗಾ ತ್ರಿಪಥಗಾಮಿನಿ ಭಾಗೀರಥಿ ಭೋಗವತಿ ಜಾಹ್ನವಿ ತ್ರಿದಶೇಶ್ವರಿ ದ್ವಾದಶೈತಾನಿ ನಾಮಾನಿ ಯತ್ರ ಯತ್ರ ಜಲಾಶಯೇ ಸ್ನಾನಕಾಲೇ ಪಠೇನ್ನಿತ್ಯಂ ತತ್ರ ತತ್ರ ವಸಾಮ್ಯಹಂ ಅಂತ ಗಂಗೆಯ ಮಾತು. ಈ 12 ಹೆಸರುಗಳನ್ನು ಹೇಳಿದರೆ ನಾನು ಪ್ರತಿಯೊಂದು ಮನೆಯಲ್ಲಿಯೂ ಪ್ರತಿಯೊಂದು ಜಲಾಶಯದಲ್ಲೂ ನಾನು ವಾಸವಾಗಿ ಆಗಿರ್ತೇನೆ, ನೀವು ಸ್ನಾನ ಮಾಡ್ಬೋದು ಅಂತ. ಅದರ ಮೊದಲ ಹೆಸರೇ ನಂದಿನಿ. ಹಾಗಾಗಿ ಈ ಮಾಘ ಪೌರ್ಣಮಿ, ಈ ಕುಂಭಮೇಳದ ಸಂದರ್ಭದಲ್ಲಿ ತ್ರಿವೇಣಿ ಸಂಗಮದಲ್ಲಿಯೂ ಸ್ನಾನ ಮಾಡುವುದು ಪುಣ್ಯಪ್ರದ. ಅದೇ ರೀತಿಯಾಗಿ ನಂದಿನಿಯ ಈ ಜಾಗದಲ್ಲಿ ಮಾಡುವಂತಹದ್ದು ಪುಣ್ಯಪ್ರದ. ಭಕ್ತಾದಿಗಳೆಲ್ಲರೂ ಇದರ ಸದುಪಯೋಗವನ್ನು ಪಡ್ಕೊಳ್ಬೇಕು. ವಿಶೇಷವಾಗಿ ಆ ನಂದಿನಿಯ ಅನುಗ್ರಹವನ್ನು ಪಡೆಯಬೇಕು. ನಂದಿನಿಯ ಮಗಳಾದಂತಹ ಕಟೀಲಿನ ಭ್ರಾಮರಿ ಅಥವಾ ದುರ್ಗಾ ಪರಮೇಶ್ವರಿ ಅನುಗ್ರಹವನ್ನು ಪಡೆಯಬೇಕು ಅಂತ ಭಕ್ತಾದಿಗಳಲ್ಲಿ ಈ ಮೂಲಕವಾಗಿ ಪ್ರಾರ್ಥಿಸ್ತೇನೆ.